ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋದೇನಿಲ್ಲ. ಇಯರ್ಸ್ ಬ್ಯಾಕ್ ಮನೆಯವ್ರಿಗೆಲ್ಲ ಹೇಳಿ ಒಪ್ಸಿ ಮದ್ವೆನ ಕೂಡ ಆದ್ವಿ. ಸ್ವಲ್ಪ ಜನಕ್ಕೆ ಇಷ್ಟ ಇರ್ಲಿಲ್ಲ, ಬಟ್ ನಾನ್ ಹೆಂಗ್ ಬದುಕ್ತಿದ್ದೀನಿ, ಶಿವು ನನ್ನ ಹೆಂಗ್ ನೋಡ್ಕೊಂತಿದ್ದಾರೆ ಅಂತ ನಮ್ಮ ಅಮ್ಮನ್ಗಂತೂ ತುಂಬಾನೇ thanks ನ ಹೇಳ್ತೀನಿ. ಯಾಕಂತಂದ್ರೆ ನಮ್ಮ ಅಪ್ಪನ ನಮ್ಮ ಅಣ್ಣನ ಇಬ್ರು ಕೂಡ ನಮ್ಮ ಅಮ್ಮನೇ ಕೊಟ್ಟು ಮಾನಿಟೈಸೇಷನ್ ಎಲ್ಲ ಮಾಡಿಸ್ಕೊಂಡು ಏನೋ ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಇನ್ನು ನಮ್ದು ಲವ್ ಮ್ಯಾರೇಜ್. ಯಾರು ಫಸ್ಟ್ ಪ್ರಪೋಸ್ ಮಾಡಿರ್ತಾರೆ ಅಂತ ನೋಡೋಣ, ಕಮೆಂಟ್ ಮಾಡಿ. ನಾನು ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel. ಇನ್ನು ನಾನು 2 ಡೇಸ್ ಬ್ಯಾಕು, 3 ಡೇಸ್ ಬ್ಯಾಕು ನನ್ನ ಯೂಟ್ಯೂಬ್ನಲ್ಲಿ ಒಂದು ಪೋಸ್ಟ್ನ ಹಾಕಿದ್ದೆ. ನನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋ ನಿಮಗೆ ಬೇಕಾ ಬೇಡವಾ ಅಂತ. ಸುಮಾರಷ್ಟು ಜನ ಬೇಕು ಅಂತ ನೀವು ನಿಮ್ಮ ಒಪಿನಿಯನ್ನ ತಿಳಿಸಿದ್ದೀರಾ. ಅದಕ್ಕೆ ನಾನಿವತ್ತು ನನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಮಾಡೋಣ ಅಂತೇಳಿ ಇಲ್ಲೇ ನಮ್ಮ ದೇವಸ್ಥಾನ ಹತ್ರ ಬಂದಿದ್ದೀನಿ. ಹಾಗೆ ನಮ್ಮ ತೋಟನೂ ಕೂಡ ಇದೆ. ದೇವಸ್ಥಾನ ಆಲ್ಮೋಸ್ಟ್ ನೋಡಿರ್ತೀರ ನನ್ನ ಹಳೆ ವಿಡಿಯೋದಲ್ಲಿ, ನಾನು ಅಪ್ಲೋಡ್ ಮಾಡಿದ್ದೀನಿ ದೇವಸ್ಥಾನದ ಬಗ್ಗೆ ಆಗಲಿ. ಇನ್ನೂ ಗೊತ್ತಿಲ್ಲ ಅಂತಂದು ಹೇಳ್ತೀನಿ. ಆಕ್ಚುಲು ಇದು ನಮ್ಮ ತೋಟದಲ್ಲೇ ಇರೋದು. ನಮ್ಮ ಮಾವರೇ ಅರ್ಚಕರು, ಹಾಗೆ ಪೂಜೆ ಮಾಮೂಲಿ ಅವ್ರು ಎಲ್ಲರೂ ಮಾಡ್ಕೊತಾರೆ. ಸೊ ಬನ್ನಿ, ಇವಾಗ ನನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತೋಟದ ಹತ್ರ ಬಂದಿದ್ವಿ. ಒಂದು ಇಂಟ್ರೊಡಕ್ಷನ್ ವಿಡಿಯೋ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿರುತ್ತೆ, ಹಾಗೆ ವ್ಯೂ ಎಲ್ಲ ಚೆನ್ನಾಗಿರುತ್ತೆ, ಇಲ್ಲೇ ಮಾಡೋಣ ಅಂತೇಳಿ. ಸೊ ದೇವಸ್ಥಾನ ಸೋಮವಾರ ಮತ್ತೆ ಶನಿವಾರ ಎರಡೇ ದಿನ, ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಮಾತ್ರ ಬಾಗ್ಲು ಓಪನ್ ಮಾಡೋದು. ಸೊ ಇವತ್ತು ಬಾಗ್ಲು ಓಪನ್ ಇಲ್ಲ, ಹಂಗೆ ಆಚೆಗಡೆನೆ ಕೈ ಮುಕ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದೆ ಆಲ್ರೆಡಿ ಮುತ್ತಪ್ಪ ಸ್ವಾಮಿ ದೇವಸ್ಥಾನ ಅಂತ ಅಚ್ಲಲ್ಲಿ. ಸೊ ಇವಾಗ ಇಲ್ಲಿ ಬಂದು ಕೈ ಮುಕ್ಕೊಂಡು ಇವಾಗ ನನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋನ ನಾನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾನು ಫಸ್ಟೇ ಈ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, ಯಾಕಂತಂದ್ರೆ ಫಸ್ಟೇ ಆಲ್ಮೋಸ್ಟ್ ಎಲ್ಲರೂ ಇಂಟ್ರೊಡಕ್ಷನ್ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ಬಟ್ ನಾನು ಮಾಡಿರಲಿಲ್ಲ. ನಾನು ಎಷ್ಟು ಜನ ನನ್ನ ವೀಡಿಯೋಸ್ನ ನೋಡ್ತಾರೆ, ಎಷ್ಟು ಜನ ನನ್ನ ಇಷ್ಟಪಡ್ತಾರೆ ನೋಡೋಣ. ಒಂದು 100 ಸಬ್ಸ್ಕ್ರೈಬರ್ ಆದರೂ ಆದಮೇಲೆ ನಾನು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಮಾಡಿರಲಿಲ್ಲ. ಸೊ ಇವತ್ತು ಒಂದು 110 12 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಅದಕ್ಕೆ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಇವತ್ತು ಅದಕ್ಕೆ ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋದೇನಿಲ್ಲ. ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಆಲ್ಮೋಸ್ಟ್ ನಾನು ಪರಿಚಯದವರಾಗಿದ್ರು ಕೂಡ ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಅವ್ರಿಗೆ ಅವಶ್ಯಕತೆ ಇರಲ್ಲ. ಬಟ್ ಹೊಸದಾಗಿ ಯಾರು ನೋಡ್ತಿರ್ತಾರೆ ಅವ್ರಿಗೆ ನನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಇನ್ನು ನಮ್ಮೂರ್ ಬಂದು ಅಚ್ಲು, ಸಾತ್ನೂರ್ ಹತ್ರ. ಇನ್ನು ಅಚ್ಲು ಬೆಟ್ಟ ಅಂತಾನೆ ಫೇಮಸ್ ಆಗಿದೆ ಅಲ್ಲ, ಸುಮಾರು ಜನ ಗೊತ್ತಿರುತ್ತೆ. ಇವಾಗಂತೂ ಫುಲ್ ಟ್ರೆಂಡಿಂಗ್ ಎಲ್ಲ ಐತೆ ಅಚ್ಲು ಬೆಟ್ಟ ಅಂತೂ. ಇನ್ನು ಅದೇ ಊರು ನಮ್ದು, ಸಾತ್ನೂರ್ ಹತ್ರ ಅಚ್ಲು. ಇನ್ನು ಇದು ನಮ್ಮ ಯಜಮಾನ್ರವರು. ಅಲ್ಲಿ ಯಾಕೆ ಹಾಯ್ ಮಾಡು, ಹಾಯ್, ಅಲ್ಲಿ ಹಾಯ್ ಮಾಡು. ಶಿವ, ಶಿವ ಎಲ್ಲಿ, ಶಿವ ಎಲ್ಲಿ, ಇಲ್ಲಿ, ಅಲ್ಲಿ ಹಾಯ್ ಮಾಡು, ಹಾಯ್. ಹಿಂದೆಗಡೆ ಮುಂದೆ ಹೋದ್ರೆ 3 ಕಿಲೋಮೀಟ್ರು ಅಂಗಡಿ ದೊಡ್ಡಿ ಅಂತ, ಅದು ನಮ್ಮ ಅಪ್ಪನೂರು. ಸೊ ಇಲ್ಲಿಗೆ ಮದುವೆ ಮಾಡಿ ಕೊಟ್ಟಿರೋದು. ನಮ್ದು ಲವ್ ಮ್ಯಾರೇಜು. ಇನ್ನು ನಮ್ದು ಲವ್ ಮ್ಯಾರೇಜು. ಯಾರು ಫಸ್ಟ್ ಪ್ರಪೋಸ್ ಮಾಡಿರ್ತಾರೆ ಅಂತ ನೋಡೋಣ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ಲಾಸ್ಟಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಅದು 8 ವರ್ಷ ಲವ್ ಮಾಡಿ ಮದುವೆ ಆಗಿರೋದು. ಸೊ ನಾನಂತೂ ತುಂಬಾನೇ ಖುಷಿಯಾಗಿದ್ದೀನಿ. ಇನ್ನೇನು ಹೇಳೋದು, ಇನ್ನು ನನ್ನ ಎಜುಕೇಷನ್ ಬಂದು MA ಎಕನಾಮಿಕ್ಸಲ್ಲಿ ಕಂಪ್ಲೀಟ್ ಆಗೈತೆ. ಸೊ ಏನು ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಜೈನ್ ಕಾಲೇಜಲ್ಲಿ. ಇನ್ನು ಸ್ಕೂಲೆಲ್ಲ ಅಚ್ಚಲಲ್ಲೇ ಮಾಡಿದ್ದು, ಇನ್ನು ಕಾಲೇಜೆಲ್ಲ ಕನಕಪುರದಲ್ಲೇ. MA ಮಾತ್ರ ಬೆಂಗಳೂರಲ್ಲಿ ಮಾಡಿದ್ದು. ಒಂದು 2 ವರ್ಷ PG ಹಾಸ್ಟೆಲಲ್ಲೇ ಇದ್ದು ಅಲ್ಲೇ MAನ ಕಂಪ್ಲೀಟ್ ಮಾಡಿದೆ. ಅದ್ರದ್ದು ಫೋಟೋಸ್ ಇದ್ದರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಆದ್ರೂ ಅಪ್ಪ ಅಮ್ಮ ಎಲ್ಲ ಒಪ್ಪಿ ಲವ್ ವಿತ್ ಅರೇಂಜ್ ಆ ರೀತಿನೇ ಮಾಡ್ಕೊಟ್ಟಿದ್ದು. ಶಿವರ್ ಮನೆಯವರು ಕೂಡ ಒಪ್ಕೊಂಡ್ರು, ಹಾಗೆ ನಮ್ಮ ಮನೆಯವರು ಕೂಡ ಒಪ್ಕೊಂಡು ಇಬ್ರು ಖುಷಿಯಿಂದಾನೇ ಮಾಡಿಕೊಟ್ರು. ಸ್ವಲ್ಪ ಜನಕ್ಕೆ ಇಷ್ಟ ಇರಲಿಲ್ಲ, ಬಟ್ ನಾನು ಹೆಂಗ್ ಬದುಕ್ತಿದ್ದೀನಿ, ಶಿವು ನನ್ನ ಹೆಂಗ್ ನೋಡ್ಕೊಂತಿದ್ದಾರೆ ಅಂತ ಅವ್ರಿಗೇನು ಗೊತ್ತು, ನನ್ಗೆ ತಾನೇ ಗೊತ್ತು. ನಾನು ಈ ವಿಡಿಯೋದಲ್ಲಿ ನಮ್ಮ ಅಮ್ಮನಿಗಂತೂ ತುಂಬಾನೇ ಥ್ಯಾಂಕ್ಸ್ನ ಹೇಳ್ತೀನಿ. ಯಾಕಂತಂದ್ರೆ ನಮ್ಮ ಅಪ್ಪನ ನಮ್ಮ ಅಣ್ಣನ ಇಬ್ರು ಕೂಡ ನಮ್ಮ ಅಮ್ಮನೇ ಒಪ್ಸಿದ್ದು. ನಮ್ಮ ಅಕ್ಕ ಅವಾಗ್ಲೇ ಹೇಳ್ತಿದ್ಲು, ಏನೋ ನಿಮ್ಗೆ ಯಾರು ಒಪ್ಪಿದ್ರು ನಿಮ್ಮ ಅಪ್ಪ ಒಪ್ಪಲ್ಲ ಬಿಡು, ನಿನ್ಗೆ ಅದೇ ಕಷ್ಟ ಐತೆ ಅಂತ. ಬಟ್ ನಮ್ಮಮ್ಮ ನಿಜವಾಗ್ಲೂ ನಮ್ಮಪ್ಪನ ನಮ್ಮ ಅಣ್ಣನ ಇಬ್ರು ಒಪ್ಸಿದ್ರು. ನನ್ಗಂತೂ ತುಂಬಾನೇ ಖುಷಿ ಆಯ್ತು ಅವಾಗ್ಲಂತೂ. ಏನು ಅಷ್ಟೊಂದೇನೋ ಗಲಾಟೆ ಗಿಲಾಟೆ ಎಲ್ಲ ಮಾಡ್ಕೊಂಡೇನಿಲ್ಲ. ಯಾಕಂದ್ರೆ ಶಿವು ಅವ್ರ ಮನೆ ಫ್ಯಾಮಿಲಿ ಬಗ್ಗೆ ಏನು, ಶಿವು ಹೇಗೆ ಅಂತ ಆಲ್ಮೋಸ್ಟ್ ಪಕ್ಕದೂರೇ ಆಗಿದ್ರಿಂದ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತಿತ್ತು. ಸೊ ಅವರಷ್ಟೇ ಖುಷಿಯಿಂದಾನೇ ಒಪ್ಕೊಟ್ರು. ಇವಾಗಂತೂ ನಾವು ಅಷ್ಟೇ ಫುಲ್ ಹ್ಯಾಪಿಯಾಗಿದ್ದೀವಿ. ಅವಾಗ ಒಂದಷ್ಟು ಜನಕ್ಕೆ ಇಷ್ಟ ಇರ್ಲಿಲ್ಲ, ಅವ್ರು ಇವಾಗ ನೋಡ್ಕೊಂಡು ಉರ್ಕೊಳ್ಳಿ ಅಷ್ಟೇನೆ, ನಾನು ಇನ್ನೇನು ಹೇಳಲ್ಲ. ಅವ್ರ ಮುಂದೆ ಹೆಂಗ್ ಬದುಕ್ಬೇಕು ಹಂಗ್ ಬದುಕ್ ತೋರಿಸ್ತೀವಿ ಅಷ್ಟೇನೆ. ಇನ್ನು ಅದಾದ್ಮೇಲೆ ನಮ್ಮ ಫ್ಯಾಮಿಲಿಗೆ ಬಂದವನು ಇವನು ಗುಂಡು. ಇನ್ನೇನ್ ಜನವರಿ 11 or 12ಗೆ ಇವ್ನು ಬಂದು 1 ವರ್ಷ ಆಯ್ತು ನಮ್ಮ ಮನೆಗೆ. ಅವಾಗಿಂದ ಅಂತೂ ಇನ್ನೂ ಫುಲ್ ಹ್ಯಾಪಿ ಹ್ಯಾಪಿ ಆಗಿದ್ದೀವಿ ನಾವಂತೂ. ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಇದ್ ಮಾಡ್ತಾನೆ. ಜೊತೆಲೇ ಇರ್ಬೇಕು ಯಾವಾಗ್ಲೂ ಇವನ್ಗೆ. ಒಬ್ಳೇ ಇರ್ತೀನಿ ಬೇಜಾರಾಗತ್ತೆ ಅಂತ ಹೇಳ್ಬಿಟ್ಟೆ ಶಿವು ನನ್ಗೆ ಇವನ್ನ ಕೊಡ್ಸಿದ್ದು. ನನ್ಗಂತೂ ತುಂಬಾನೇ ಖುಷಿ ಆಯ್ತು. ಇವನ್ಗೂ ಅಷ್ಟೇ, ನನಗಿಂತ ಶಿವು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಅವರಂತೂ ಬಂದಿದ ತಕ್ಷಣ ಅವನ್ನ ಮಾತಾಡ್ಸ್ತಾನೆ ಇರ್ಬೇಕು ಹಂಗೆ ಇವನು. ಇನ್ನು ಅದೆಲ್ಲ ಆದ್ಮೇಲೆ ನಾನೇನಕ್ಕಪ್ಪ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಅಂತ ನೀವು ಕೇಳಿದ್ರೆ, ಹಿಂಗೆ ನಾನು ಸುಮಾರಷ್ಟು ಜನದ್ದು ವಿಡಿಯೋ ವ್ಲಾಗ್ ಆಗ್ಲಿ ನೋಡ್ತಿದ್ದೆ ನಾನು. ಸೊ ನನ್ಗೆ ಅವಾಗೇನು ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಹಂಗೆ ಒಂದು ಸಡನ್ ಆಗಿ ಯಾಕೆ ನಾನು ಒಂದ್ಸಲ ಟ್ರೈ ಮಾಡಬಾರ್ದು, ಮಾಡೋಣ ಅಂತ ಹೇಳ್ದೆ. ಸೊ ನಮ್ಮ ಅಕ್ಕನ ಫಸ್ಟ್ ಹೇಳ್ದೆ, ಅವಳು ಮಾಡೇ ಮಾಡ್ತೀಯಾ ನಿನ್ ಕೈಲಿ ಆಗತ್ತೆ ಅಂತ ಹೇಳಿದ್ಲು. ಅವಳು ಅಷ್ಟೇ ಇದುವರೆಗೂ ಅಷ್ಟೇ ಪ್ರತಿಯೊಂದಕ್ಕೂ ಸಪೋರ್ಟಿವ್ ಆಗಿ ನಿಂತಿದ್ದಾಳೆ. ಅವಳು ಅಷ್ಟೇ, ಶಿವನು ಅಷ್ಟೇ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅವ್ರು ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಹಿಂಗ್ ಧೈರ್ಯವಾಗಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ.
ಸೊ ಇನ್ನು ನೋಡೋಣ ಮುಂದೆ ಯೂಟ್ಯೂಬ್ ಜರ್ನಿ ಹೆಂಗಿರುತ್ತೆ, ನೀವು ಎಷ್ಟು ಜನ ನನ್ನ ಇಷ್ಟಪಡ್ತೀರಾ ಅಂತ. ಹಾಗೇನೆ ಈಗ ಸಬ್ಸ್ಕ್ರೈಬ್ ಆಗಿರೋರ್ಗೂ ಅಷ್ಟೇ, ವಿಡಿಯೋ ನೋಡ್ತಿರೋರ್ಗೂ ಅಷ್ಟೇ ತುಂಬಾನೇ thanks. ನಿಮ್ಮ ಒಂದು ಟೈಮ್ನ ಏನು ನನಗೋಸ್ಕರ ಒಂದು ಇದು ಮಾಡಿ ವಿಡಿಯೋನ ನೋಡ್ತಿರಲ್ಲ, ನನಗಂತೂ ತುಂಬಾನೇ ಖುಷಿ ಆಗುತ್ತೆ. ಕೊಟ್ಟು ಮಾನಿಟೈಸೇಷನ್ ಎಲ್ಲ ಮಾಡಿಸ್ಕೊಂಡು ಏನು ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಮಾಡ್ಕೊಂಡಿರ್ತಾರೆ. ನನಗೂ ಅಷ್ಟೇ ತುಂಬಾ ಮೆಸೇಜ್ ಬಂದಿತ್ತು, ಬಟ್ ನಾನು ಯಾವುದು ಕೂಡ ಆ ರೀತಿ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಒಂದು ಸುಮಾರು ಜನ ನೋಡಿದೆ, ಒಂದು 2K 3K subscriber ಇರ್ತಾರೆ, ಬಟ್ ನೋಡಿದ್ರೆ ವ್ಯೂಸು 200 300 ಅಷ್ಟೇ ಇರುತ್ತೆ. ಆ ರೀತಿ ಫೇಕಾಗೆಲ್ಲ ನಾನು ಸಬ್ಸ್ಕ್ರೈಬರ್ ಎಲ್ಲ ಮಾಡ್ಕೊಂಡು ಆ ರೀತಿ ವಿಡಿಯೋ ಮಾಡಬೇಕು ಅಂತ ನನಗಿಷ್ಟ ಇಲ್ಲ. ಸೊ ನೀವು ಎಷ್ಟು ಜನ ಪ್ರೀತಿ ಮಾಡಿ ನನ್ನ ವಿಡಿಯೋಸ್ ನೋಡ್ತೀರಾ, ನಾನು ಅಷ್ಟಕ್ಕೆ ಇದು ಮಾಡ್ತೀನಿ. ಸೊ ಆ ರೀತಿ ಎಲ್ಲ ಫೇಕ್ ಆಗೆಲ್ಲ ನಾನು ಸಬ್ಸ್ಕ್ರೈಬರ್ ಆಗಲಿ, ದುಡ್ಡು ಕೊಟ್ಟಾಗ್ಲಿ, ಮಾನಿಟೈಸೇಷನ್ ಆಗಲಿ ನಾನು ಮಾಡಿಸ್ಕೊಳ್ಳಲ್ಲ. ಸೊ ಏನು ಆನೆಸ್ಟಾಗೆ ಮಾಡ್ತೀನಿ. ನಿಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ಇನ್ನು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಮಾಡಬೇಕು ಅಂದರೆ ಇಷ್ಟೇ ಸಿಂಪಲ್ಲು, ಇನ್ನೇನು ಜಾಸ್ತಿ ಲೆಂತಿನೂ ಇಲ್ಲ. ನೋಡಿ, ಇದೇ ದೇವಸ್ಥಾನ ನಮ್ಮ ತೋಟದಲ್ಲೇ ಇರುವುದು, ಆಂಜನೇಯ ಸ್ವಾಮಿ ದೇವಸ್ಥಾನ, ಮುತ್ತತ್ತರಾಯ ಸ್ವಾಮಿ ಅಚ್ಲು ಅಂತ ಹೇಳಿ. ಇನ್ನು ಅದು ಅಚ್ಲು ಬೆಟ್ಟ, ಇದು ನಮ್ಮ ತೋಟ. ಅಲ್ಲೂ ಕೂಡ ಕೆಳಗಡೆನೂ ಕೂಡ ಒಂದು ದೇವಸ್ಥಾನ ಇದೆ. ಅಲ್ಲಿ ನಾನ್ ವೆಜ್ ಮಾಡೋರು ಅಲ್ಲಿ ಮಾಡ್ತಾರೆ. ಸೊ ಇಲ್ಲಿಗೆ ಅದು ಎಂಟ್ರಿ ಇಲ್ಲ. ನಾನ್ ವೆಜ್ಜು ಸೇವೆ ಮಾಡೋರೆಲ್ಲ ಇರ್ತಾರಲ್ಲ, ಸೊ ಅವರು ಅಲ್ಲಿ ಮಾಡ್ಕೊಳ್ತಾರೆ. ಕಾಣಿಸ್ತಿದ್ಯಾ? ಮರಗಳಿದೆಯಲ್ಲ ಅದು, ಸೊ ದೇವಸ್ಥಾನ ಕಾಣಿಸ್ತಿಲ್ಲ. ಅದು ಅಲ್ಲಿದೆಯಲ್ಲ ಅದು. ಅಲ್ಲಿ ನಾನ್ ವೆಜ್ ಏನಾದರೂ ಸೇವೆ ಮಾಡೋರು ದೇವ್ರಿಗೆ ಅವರು ಮಾಡ್ಕೊಳ್ತಾರೆ. ಇನ್ನು ಇದು ನಮ್ಮ ತೋಟ, ಇಲ್ಲೆಲ್ಲ ಸೀಮೆ ಹುಲ್ಲೆಲ್ಲ ಹಾಕೊಂಡಿದೀವಿ. ಇನ್ನು ಅಲ್ಲಿ ದೂರದಲ್ಲಿದೆ ಕಡ್ಡಿ ತೋಟ. ಅದು ಕಡ್ಡಿ ತೋಟ, ಇದು ತೋಟ. ಇನ್ನು ಅಲ್ಲಿ ದೇವಸ್ಥಾನದ ಮನೆಗಳು. ಈಗ ಸಭೆ ಮಾಡಿದಾಗೆಲ್ಲ ಪಾತ್ರೆಗಳು ಅದು ಇದು ಎಲ್ಲ ಬೇಕಲ್ಲ, ಸೊ ಅಲ್ಲಿ ಇಟ್ಕೊಂಡಿದ್ದಾರೆ. ಅದು ಎರಡೂ ಕೂಡ ಒಂದು ಮೋಲ್ಡು ಇವಾಗ ಜಸ್ಟ್ ಕಟ್ಸಿದ್ದು, ಒಂದು 1 ಇಯರ್ ಆಯ್ತೇನೋ ಅಷ್ಟೇ.
ನಮ್ಮ ಫ್ಯಾಮಿಲಿ ಸೈಡು ಒಂದಷ್ಟು ಜನಕ್ಕೆ ನಾನು ಶಿವನ ಮದುವೆ ಆಗೋದು ಇಷ್ಟ ಇರಲಿಲ್ಲ ಅಂತ ಹೇಳಿದೆ. ಯಾಕೆ ಅಂತಂದರೆ ಚೆನ್ನಾಗಿ ಓದ್ಕೊಬಿಟ್ಟಿದ್ಯಾ, ಬೆಂಗಳೂರಿಗೆ ಹೋಗಿ ಓದಿದ್ಯಾ, ಹಳ್ಳಿಗೆ ಹೋಗಿ ಮದುವೆ ಆಗ್ತೀಯಾ ಅಂತ. ನಾನು ಹೇಳೋದಿಷ್ಟೇ, ಚೆನ್ನಾಗಿ ಓದ್ಬಿಟ್ಟಿದ್ರೆ ನಾವೇನು ಓದಿರ್ತೀವಿ ಆ ಲೆವೆಲ್ಗೆ ಮದುವೆ ಆಗಬೇಕಾ? ರೈತನ ಮದುವೆ ಆಗಬಾರ್ದಾ, ಹಳ್ಳಿಗೆ ಮದುವೆ ಆಗಬಾರ್ದಾ? ನಿಜವಾಗ್ಲೂ ಹೇಳ್ಬೇಕು ಅಂದರೆ ರೈತನಷ್ಟು ನಿಜವಾಗ್ಲೂ ಯಾರು ಪ್ರೀತಿ ಮಾಡಲ್ಲ. ಏನು ನಮಗೆ ಬೇಕು ಅಂದಾಗ ಯಾರನ್ನೂ ರಜಾ ಕೇಳೋಂಗಿಲ್ಲ, ವರ್ಕ್ ಪ್ರೆಷರ್ ಇಲ್ಲ, ನಮ್ಮ ಕೈಲಾದಷ್ಟು ಕೆಲಸ ಮಾಡಿಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿರೋದಿಷ್ಟೇ. ಅವನೇ ಓನರು, ಅವನೇ ಕೂಲಿ, ಅವನದೇ ಎಲ್ಲ. ಆ ಬೆಂಗಳೂರು ಸಿಟೀಲಿ, ಆ ಟ್ರಾಫಿಕಲ್ಲಿ, ಆ ವರ್ಕ್ ಪ್ರೆಷರಲ್ಲಿ ನಾನು ಹೇಳ್ತಿರೋದು ಬೆಂಗಳೂರು ಜೀವನ ಮಾಡ್ತಿರೋರ್ದೇನು ತಪ್ಪಂತಲ್ಲ, ನಮ್ಮ ಫ್ಯಾಮಿಲಿ ಸೈಡ್ ಒಂದಷ್ಟು ಜನಕ್ಕೆ ಆ ಥರ ಫೀಲಿಂಗ್ಸ್ ಬಂದಿತ್ತಲ್ಲ, ಅವ್ರಿಗೆ ಹೇಳ್ತಾ ಇರೋದಷ್ಟೇ. ಶಿವು ಏನು ಎಜುಕೇಶನ್ ಮಾಡಿಲ್ವಾ, ಅವರು ಅಷ್ಟೇ ಒಳ್ಳೆ ಎಜುಕೇಶನ್ನೇ ಮಾಡಿದ್ದಾರೆ, ಅವರು ಆರಾಮಾಗಿ ಕೆಲ್ಸಕ್ಕೆ ಹೋಗ್ಬೋದಿತ್ತು. ಬಟ್ ಅವ್ರಿಗೆ ಆ ರೀತಿ ಬೇರೆಯವ್ರ ಹತ್ರ ಹೋಗಿ ಕೆಲಸ ಮಾಡೋದು ಅಂತಂದ್ರೆ ನಿಜವಾಗ್ಲೂ ಇಷ್ಟ ಇಲ್ಲ.
ಅವ್ರು ನನ್ನ ಲವ್ ಮಾಡ್ತಿದ್ದಾಗೆ ಹೇಳ್ಬಿಟ್ಟಿದ್ರು, ನಾನು ಹಿಂಗೆ ನೀನು ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲೇ ಇರಬೇಕು ಅಂದರೆ ನನಗೆ ಇಷ್ಟ ಆಗಲ್ಲ, ನನಗೆ ನನ್ನ ಹಳ್ಳಿಲೇ ಇರೋಕ್ಕೆ ಇಷ್ಟ, ನಾನು ಬೇರೆಯವ್ರ ಹತ್ರ ಹೋಗಿ ಎಲ್ಲ ಕೂಲಿ ಕೆಲಸ ಮಾಡಿಕೊಂಡು ನನ್ಗಂಗೆಲ್ಲ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋಕೆ ನನಗೆ ಇಷ್ಟ ಇಲ್ಲ ಅಂತ. ಸೊ ನಾನು ಆಗಲೇ ಒಪ್ಕೊಂಡಿದ್ದೆ, ಓಕೆ ನಿನ್ಗೆ ಯಾವ ರೀತಿ ಇಷ್ಟ ನಾನು ಆ ರೀತಿ ಇರ್ತೀನಿ ಅಂತಲೇ ನಾನು ಕೂಡ ಒಪ್ಕೊಂಡಿದ್ದೆ. ನನಗೂ ಏನು ಬೆಂಗಳೂರು ಸಿಟಿಲೇ ಇರಬೇಕು ಅಂತ ಏನಿಲ್ಲ, ನಿಜವಾಗ್ಲೂ ಹಳ್ಳೀಲಿದ್ರೂ ಅಷ್ಟೇ ಹ್ಯಾಪಿಯಾಗಿದ್ದೀನಿ, ನನಗಷ್ಟೇ ಸಾಕು. ಪ್ರೀತಿಯಿಂದ ಕೇರಿಂದ ನೋಡ್ಕೊಳ್ಳೋರು ತುಂಬಾ ಮುಖ್ಯ ಅಲ್ವಾ? ನನ್ಗೆ ಆ ಪ್ರೀತಿಯಿಂದ ಕೇರಿಂದ ನೋಡ್ಕೊಳ್ಳೋರು ಸಿಕ್ಕಿದ್ದಾರೆ, ನನ್ಗೆ ಅಷ್ಟೇ ಖುಷಿ. ದುಡ್ಡನ್ನ ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಕೊಳ್ಬೋದು, ಆದರೆ ಪ್ರೀತಿನ ಆ ರೀತಿ ಸಂಪಾದನೆ ಮಾಡ್ಕೊಳಕ್ಕಾಗಲ್ಲ. ನಾನಂತೂ ನನ್ನ ಲೈಫಲ್ಲಿ ಅದು ಶಿವ ಬಂದ್ಮೇಲಂತೂ ತುಂಬಾನೇ ಹ್ಯಾಪಿಯಾಗಿದ್ದೀನಿ, ಅದರಲ್ಲಂತೂ ಒಂದು ಮಾತೇ ಇಲ್ಲ, ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.
ಇನ್ನು ನಾನು ವಿಡಿಯೋ ಮಧ್ಯದಲ್ಲಿ ಹೇಳಿದ್ದೆ, ಯಾರು ಫಸ್ಟು ಪ್ರಪೋಸ್ ಮಾಡಿದ್ದು ನೋಡೋಣ ಗೆಸ್ ಮಾಡಿ ಅಂತ. ಸ್ವಲ್ಪ ಜನ ಕಮೆಂಟ್ ಮಾಡದೇ ಇದ್ರು ಮನಸ್ಸಲ್ಲಿ ಅನ್ಕೊಂಡಿರ್ತೀರ, ಬಟ್ ನಾನೇ ಫಸ್ಟು ಶಿವಗೆ ಪ್ರಪೋಸ್ನ ಮಾಡಿದ್ದು. ಇನ್ನೇನು 2015 ಅನ್ಸುತ್ತೆ ನಾನು ಅವ್ರಿಗೆ ಪ್ರಪೋಸ್ನ ಮಾಡಿದ್ದು. ಅದಾದಮೇಲೆ ಒಂದು 3 ಇಯರ್ಸ್ ಬ್ಯಾಕ್ ಮನೆಯವ್ರಿಗೆಲ್ಲ ಹೇಳಿ ಒಪ್ಪಿಸಿ ಮದುವೆನ ಕೂಡ ಆದ್ವಿ. ತುಂಬಾ ಹ್ಯಾಪಿಯಾಗೂ ಕೂಡ ಇದ್ದೀನಿ, ನನಗಂತೂ ತುಂಬಾ ಖುಷಿ. ನಮ್ಮ ಅಪ್ಪ ಅಮ್ಮ ಹುಡುಕಿದ್ರು ಕೂಡ ನನಗಿಂತ ಹುಡುಗನ ಏನು ಸಿಗ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಅಷ್ಟು ಅರ್ಥ ಮಾಡಿಕೊಂಡು ಸಪೋರ್ಟಿವ್ ಆಗಿದ್ದಾರೆ, ನನಗಂತೂ ತುಂಬಾ ಖುಷಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಏನಪ್ಪ ಇನ್ಸ್ಪಿರೇಷನು ಅಂತ ನೀವು ಕೇಳಿದ್ರೆ, ಮನೇಲಿ ಫ್ರೀಯಾಗಿದ್ದೆ, ಏನು ಕೆಲಸ ಇರಲಿಲ್ಲ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ವರ್ಕ್ ಫ್ರಮ್ ಹೋಮ್ ಆದರೂ ಮಾಡೋಣ ಅಂತೇಳಿ ಯೂಟ್ಯೂಬಲ್ಲಿ ಸುಮ್ಮನೆ ಸರ್ಚ್ನ ಮಾಡಿದ್ದೆ. ಬಟ್ ಆವಾಗ ರಮ್ಯಾ ಜಗತ್ ಮೈಸೂರು ಅಂತ ಅವ್ರದ್ದೊಂದು ಯೂಟ್ಯೂಬ್ ಪೇಜ್ನ ಓಪನ್ ಮಾಡಿದ್ದೆ. ಅವರು ಯಾವುದೇ ವರ್ಕ್ ಫ್ರಮ್ ಹೋಮ್ ಆದರೂ ಅಷ್ಟು ಆನೆಸ್ಟ್ ಆಗಿಲ್ಲ, ಫೇಕ್ ಇರುತ್ತೆ ತುಂಬ, ರಿಯಲ್ ಆಗಿ ಯಾವುದೂ ಇಲ್ಲ ಅಂತ ಹೇಳಿದರು. ಹಾಗೆ ಅವ್ರದ್ದು ಓಪನ್ ಮಾಡಿದಾಗ ನೋಡಿದೆ, ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ, ಒಂದು ಫುಲ್ ಎಲ್ಲ ಇದು ಓಪನ್ ಮಾಡಿ ವೀಡಿಯೋಸ್ ಹಾಕೋ ತನಕ ಅವ್ರ ವಿಡಿಯೋನ ಕೂಡ ಎಲ್ಲ ಬಿಟ್ಟಿದ್ರು. ಅದನ್ನ ನೋಡಿನೇ ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅವರು ಅಷ್ಟೇ ತುಂಬಾನೇ ಚೆನ್ನಾಗಿ ಸ್ಪೀಚ್ನ ಮಾಡ್ತಾರೆ, ಇನ್ಸ್ಪಿರೇಷನ್ ಅಂತ ಅನಿಸುತ್ತೆ. ಸೊ ನಾನು ಅವ್ರದ್ದು ವಿಡಿಯೋ ನೋಡಿನೇ ನನ್ನ ಯೂಟ್ಯೂಬ್ನ ಒಂದು ಸ್ಟಾರ್ಟ್ ಮಾಡಿದ್ದು. ನಾನು ಒಂದು ಸುಮಾರಷ್ಟು ಜನದ ಕನ್ನಡ ವ್ಲಾಗ್ಸ್ ಅವ್ರದ್ದು ವಿಡಿಯೋನ ನೋಡ್ತಿದ್ದೆ. ಮಾಯಾಲೋಕ ಮತ್ತು ಪ್ರಿಯಾಸ್ ಮಧ್ಯಮ ಕುಟುಂಬ ಅವ್ರದ್ದು ಸುಮಾರಷ್ಟು ಜನದ ವಿಡಿಯೋನ ನೋಡ್ತಿದ್ದೆ ನಾನು. ಈಗಲೂ ಕೂಡ ನೋಡ್ತೀನಿ, ನನ್ಗಷ್ಟು ಇಷ್ಟ ಅವ್ರದ್ದು ವಿಡಿಯೋಸ್ ಅಂತ ಅಂದರೆ. ನಾನು ಸುಮಾರಷ್ಟು ಜನದ ವಿಡಿಯೋಸ್ನ ನೋಡಿಕೊಂಡು ಕೂಡ ಕಲ್ತ್ಕೊಂಡು ನನ್ನ ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇನ್ನೇನು ಹೇಳೋದು, ಹೋಪ್ ನಿಮ್ಗೆ ಎಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಹೇಳಿ. ಇಷ್ಟ ಆದರೆ ಬರೀ ವೀಡಿಯೋಸ್ನ ಹಂಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಒಂದೊಂದು ಸಬ್ಸ್ಕ್ರೈಬ್, ನನಗೊಂದು ಸಬ್ಸ್ಕ್ರೈಬ್ ಜಾಸ್ತಿ ಆದ್ರೂ ಎಷ್ಟು ಖುಷಿ ಆಗುತ್ತೆ ಅಂತ, ವಾವ್ ಒಂದು ಸಬ್ಸ್ಕ್ರೈಬ್ ಜಾಸ್ತಿ ಆಯ್ತಲ್ಲ ಅಂತೇಳಿ ಅಷ್ಟು ಖುಷಿ ಆಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.
ಎಷ್ಟು ಜನ ಅನ್ಕೊಳ್ಬೋದು, MA ಮಾಡಿದ್ದೀರಾ, ಎಕನಾಮಿಕ್ಸ್ ಎಲ್ಲ ಅದನ್ನು ಒಳ್ಳೆ ಜಾಬ್ಗೆ ಹೋಗ್ಬೋದಿತ್ತಲ್ಲ ಅಂತೇಳಿ. ಬಟ್ ನಮ್ಮ ಶಿವುಗೆ ಆಗಲಿ ಮತ್ತೆ ನಮ್ಮ ಅತ್ತೆ ನಮ್ಮ ಮಾವನಿಗೆ ಆಗಲಿ ನನ್ನ ಕೆಲ್ಸಕ್ಕೆ ಕಳ್ಸೋದು ಅಂತಂದ್ರೆ ಇಷ್ಟ ಇಲ್ಲ. ಸೊ ಆರಾಮಾಗಿ ಮನೇಲಿ ಇರು ಅಂತ ಹೇಳ್ತಾರೆ. ಸುಮ್ಮನೆ ಕೆಲ್ಸದ್ದು ವರ್ಕ್ ಪ್ರೆಷರ್ ಎಲ್ಲ ಏನಕ್ಕೆ ತಕೊಂತೀಯ, ಏನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು, ಆರಾಮಾಗಿ ಮನೇಲಿ ಇರು ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಸುಮ್ಮನೆ ನಾವ್ ಯಾಕೆ ಹೋಗೋದು ಅಂತೇಳಿ ಸೊ ಆರಾಮಾಗಿ ಮನೇಲೇ ಇರ್ತೀನಿ. ಇನ್ನು ಬೆಳಗ್ಗೆಲೆ ಬೇಗ ಎಲ್ಲ ಕೆಲಸನೂ ಕೂಡ ಆಗ್ಬಿಟ್ಟಿರುತ್ತೆ, ಏನು ಮಾಡೋ ಕೆಲಸ ಇರಲ್ಲ, ಫ್ರೀಯಾಗಿ ಕುಂತಿರ್ತೀನಲ್ಲ. ಅದಕ್ಕೆ ಯೂಟ್ಯೂಬ್ ಆದ್ರೂ ಸ್ಟಾರ್ಟ್ ಮಾಡೋಣ, ನನ್ನ ಲೈಫ್ ಸ್ಟೈಲ್ನ ಕೆಲವೊಂದಷ್ಟು ಜನ ಕೇಳೋಣ, ಖುಷಿ ಆಗ್ಬೋದು. ಒಂದು ಕೇಳ್ಬೋದು, ಏನೋ ದುಡ್ಡುಗೋಸ್ಕರ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತ. ಹೌದು, ನಮ್ಮದು ಅಂತ ಒಂದು ಅರ್ನಿಂಗ್ಸ್ ಇರಲಿ ಅಂತಾನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೇನೆ ಟೈಮ್ ಪಾಸ್ ಅಂತಾನು ಹೇಳ್ಬೋದು. ಫ್ರೀಯಾಗಿ ಕುಂತಿದ್ದಾಗ ಮೊಬೈಲ್ ನೋಡ್ಕೊಂಡು ಬೇರೆಯವ್ರ ಬೇರೆಯವ್ರ ವ್ಲಾಗ್ಸ್ನ ನೋಡ್ಕೊಂಡು ಬೇರೆಯವ್ರ ವೀಡಿಯೋಸ್ನ ನೋಡ್ಕೊಂಡು ಕುಂತ್ಕೊಳ್ಳೋದಾದ್ರೂ ನಮ್ಮದೇ ಆದಂಥ ಯಾವುದಾದ್ರೂ ಒಂದು ಪ್ರಯತ್ನನ ಮಾಡೋಣ, ವೀಡಿಯೋಸ್ನ ನಾವು ಕೂಡ ಮಾಡೋಣ, ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ ಟ್ರೈ ಮಾಡಿದೆ. ಬಟ್ ನನಗಂತೂ ಇವಾಗ ತುಂಬಾನೇ ಖುಷಿ ಆಗ್ತಿದೆ ನಿಮ್ಮ ಒಂದು ಒಂದು ರಿಯಾಕ್ಷನ್ನ ನೋಡಿ. ಹಾಗೇನೆ ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರು ಅಷ್ಟೇ, ಒಬ್ರು ಇಬ್ಬರಾದ್ರೂ ಪರಿಚಯ ಇರೋರೇನೆ, ಏನಮ್ಮ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ, ತುಂಬಾ ಚೆನ್ನಾಗಿ ವೀಡಿಯೋಸ್ ಬರ್ತಿದೆ ಮಾಡು ಅಂತ ಹೇಳ್ತಾರೆ. ನನಗಂತೂ ತುಂಬಾನೇ ಖುಷಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಮಾತಾಡೋಕ್ಕೆ ಒಂದು ಸ್ವಲ್ಪ ಬರ್ತಿರ್ಲಿಲ್ಲ, ಭಯ ಪಟ್ಕೊಂಡು ಮಾತಾಡ್ತಿದ್ದೆ. ಹಾಗೇನೆ ಯಾವ ರೀತಿ ಮಾತಾಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಈಗೀಗ ಕಲ್ತ್ಕೊತಾ ಇದ್ದೀನಿ. ಸೊ ಮುಂದಕ್ಕೆ ಇನ್ನೂ ಬೆಟರ್ ಆಗಿ ವಿಡಿಯೋನ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನು ಕ್ರಿಯೇಟಿವ್ ಕ್ರಿಯೇಟಿವ್ ಆಗಿ ವಿಡಿಯೋಸ್ನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಒಂದೇ ಥರ ಲೈಫ್ ಬರೀ ಏನೋ ಮನೆದು ಮತ್ತೆ ಹೊರಗಡೆ ಹೋಗೋದೇ ಮಾಡಿದ್ದೀನಿ. ನೋಡೋಣ, ಏನಾದರೂ ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಒಂದಿದ್ರೆ ಸಾಕು, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಮಾಡಿ ಹಾಕ್ತೀನಿ. ನನಗಂತೂ ಕುಕ್ಕಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅಡುಗೆ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ವೆರೈಟಿ ಆದರೂ ಅಷ್ಟೇ ಅಡುಗೆ ಮಾಡೋಕ್ಕಂತೂ ಭಯ ಪಡಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ವೆರೈಟಿ ವೆರೈಟಿ ಡಿಶಸ್ ಅಡುಗೆ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಚಾನಲ್ನಲ್ಲಿ ನೀವು ನಾನು ಕುಕ್ಕಿಂಗ್ ವಿಡಿಯೋಸ್ ಜೊತೆಗೆ ಕುಕ್ಕಿಂಗ್ ವಿಡಿಯೋಸ್ನು ಕೂಡ ನೋಡ್ಬೋದು. ಹಾಗೆ ವೆರೈಟಿ ಅಡುಗೆನೂ ಕೂಡ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನಿಮಗೆಲ್ಲೂ ಕೂಡ ಬೋರ್ ಅಂತ ಅನ್ಸಲ್ಲ ಅಂತ ಅನಿಸುತ್ತೆ ನನ್ನ ವೀಡಿಯೋಸ್ನಲ್ಲಿ. ನೀವು ಕೇಳ್ಬೋದು, ಬೇರೆಯವ್ರ ವೀಡಿಯೋಸ್ಗಿಂತ ನಿಮ್ಮ ವೀಡಿಯೋಸಲ್ಲಿ ಏನು ಎಕ್ಸ್ಟ್ರಾ ಸ್ಪೆಷಲ್ ಇಲ್ಲ ಅಂದರೆ ಏನು ಡಿಫ್ರೆಂಟು ಅಂತೇಳಿ. ನಾನು ನನ್ನ ಲೈಫ್ ಹೇಗಿದೆ, ಯಾವುದೇ ಮುಚ್ಚುಮರೆ ಇಲ್ಲದಂತೆ ನನ್ನ ಲೈಫ್ ಹೇಗಿದೆ ಆ ರೀತಿ ತೋರಿಸ್ತೀನಿ. ನಾನು ಮದುವೆ ಆಗಿರೋದು ಹಳ್ಳಿಗೇನೆ, ಬಟ್ ಆ ರೀತಿ ನನಗೇನು ಫೀಲ್ ಆಗಲ್ಲ ಹಳ್ಳಿಲೇ ಇದ್ದೀನಿ ಅಂತ. ಆ ಸಿಟಿಲಿ ಇರೋದ್ಕಿಂತ ನನಗಂತೂ ಹಳ್ಳಿಲಿರೋದೇ ತುಂಬಾ ಇಷ್ಟ. ಸೊ ನಮ್ಮ ಹಳ್ಳಿದು ನೇಚರು ಮತ್ತು ಹಳ್ಳಿ ಜೀವನ ಹೇಗಿರುತ್ತೆ ಆ ರೀತಿ ವಿಡಿಯೋನೇ ನಾನು ಅಪ್ಲೋಡ್ ಮಾಡ್ತೀನಿ. ನಾನು ಎಲ್ಲಾದರೂ ಹೊರಗಡೆ ಹೋದ್ರೂ ಕೂಡ ಅದನ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕುಕ್ಕಿಂಗ್ ವೀಡಿಯೋಸು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ.
ಇನ್ನು ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಪರಿಚಯದ ವಿಡಿಯೋ ಇಷ್ಟೇ, ಜಾಸ್ತಿ ಏನು ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ. ಮುಂದಕ್ಕೆ ಹಾಗೇನೆ ನಿಮಗೂ ಕೂಡ ಗೊತ್ತಾಗುತ್ತೆ. ನನ್ನ ಡೈಲಿ ವ್ಲಾಗ್ಸ್ನ ನೀವು ನೋಡ್ತಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನನ್ನ ಪರಿಚಯ ವಿಡಿಯೋ ಅವಶ್ಯಕತೆನೇ ಇರಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡೋದ್ರಿಂದ ನನ್ನ ಲೈಫ್ ಸ್ಟೈಲ್ ಬಗ್ಗೆನೇ ಆಲ್ಮೋಸ್ಟ್ ನಿಮ್ಗೆ ಗೊತ್ಬಿಟ್ಟಿರುತ್ತೆ. ನೋಡಿ ಇವನ್ನ ರಾಕಿ ಇಲ್ಲಿ ಆಯ್ ಮೇಡಮ್. ಅವನು ಫೋಟೋಸ್ ವಿಡಿಯೋಸ್ ಅಂದರೆ ಇಷ್ಟ ಆಗಲ್ಲ, ಓಡ್ತಾ ಇರ್ತಾನೆ. ಸೊ ಇನ್ನು ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟೇ. Thank you for watching. Next ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.